ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Abhisek Sharma ಶತಕದ ಅಬ್ಬರಕ್ಕೆ ಇಂಗ್ಲೆಂಡ್ ಧ್ವಂಸ, ಮುರಿದರು ನೋಡಿ ಮೂರು ದೊಡ್ಡ ವಿಶ್ವ ದಾಖಲೆ. ಅಂದರೆ ಅಭಿಷೇಕ್ ಶರ್ಮಾ ಇಂದು ಇಂಗ್ಲೆಂಡ್ ವಿರುದ್ಧ ಐದನೇ ಟಿ20 ಪಂದ್ಯದಲ್ಲಿ ಅಬ್ಬರದ ಬ್ಯಾಟಿಂಗ್ ಮಾಡಿದ್ದಾರೆ. ಅಂದರೆ ಟಿ20 ಕ್ರಿಕೆಟ್ನಲ್ಲಿ ಅವರು ಎರಡನೇ ಶತಕ ಕೂಡ ಇಲ್ಲಿ ದಾಖಲಿಸಿಕೊಂಡರು. ಹೀಗಾಗಿ ಇಂಗ್ಲೆಂಡ್ ವಿರುದ್ಧ ಐದನೇ ಟಿ20ಯಲ್ಲಿ ಅಭಿಷೇಕ್ ಶರ್ಮಾ ಕೇವಲ 54 ಬಾಲ್ಗೆ 135 ರನ್ ಹೊಡೆದರು. ಏಳು ಫೋರ್, ಇನ್ನು 13 ಸಿಕ್ಸ್ ಸಹಿತ ಇವರು ಮೂರು ದೊಡ್ಡ ವಿಶ್ವ ದಾಖಲೆ ಕೂಡ ಇಲ್ಲಿ ನಿರ್ಮಿಸಿದ್ದಾರೆ. ಇನ್ನು ಮೊದಲೇ ವಿಶ್ವ ದಾಖಲೆ ಏನಪ್ಪ ಅಂದರೆ, ಟಿ20 ಕ್ರಿಕೆಟ್ ಇತಿಹಾಸದಲ್ಲಿ team India ಪರ ಇಂಡಿವಿಜುವಲ್ ಸ್ಕೋರ್ ಇವ್ರದ್ದಿದೆ. ಅಂದರೆ 135 ಹೊಡೆದಿದ್ದೆ ಹೈಯೆಸ್ಟ್ ಅಂತ ಹೇಳ್ಬೋದು. ಇನ್ನು ಅದೇ ಥರ ಇಲ್ಲಿ Rohit sharma ಅವರ ದಾಖಲೆಗೆ ಕೂಡ ಇವರು ಸರಿಸಮಾದರು. ಇನ್ನು most sixes by Indian in T20 innings ನೋಡೋದಾದರೆ 13 ಸಿಕ್ಸ್ ಕೂಡ ಇವರ ಹೆಸರಿನಲ್ಲಿದೆ. ಇನ್ನು ಮೂರನೇ ದಾಖಲೆ ಏನಪ್ಪ ಅಂದರೆ, second fastest 100 by Indian in T20 ನೋಡೋದಾದರೆ 37 ಬಾಲ್ಗೆ ಐದು ಅಂದರೆ ಟಿ20 ಬಾರಿಸಿದರು. ಬಟ್ ಅದೇ ಥರ ಇಲ್ಲಿ Rohit sharma ಕೂಡ 35 ಬಾಲಿಗೆ ಸೆಂಚುರಿ ಬಾರಿಸಿದರು. ಇನ್ನು ನಾಲ್ಕನೇ ದಾಖಲೆ ಏನಪ್ಪ ಅಂದರೆ, second fastest 50 by Indian in T20 ಅಂತಲೇ ಹೇಳ್ಬೋದು. ಇದು ಏನಪ್ಪ ಅಂದರೆ, ಅಭಿಷೇಕ್ ಶರ್ಮಾ ಅವರ ಆರ್ಭಟಕ್ಕೆ ಇಂಗ್ಲೆಂಡ್ ಕಂಪ್ಲೀಟ್ ಆಗಿ ಇಲ್ಲಿ ತತ್ತರಿಸಿ ಹೋಗಿದೆ ಅಂತಲೇ ಹೇಳ್ಬೋದು. ಬಟ್ 248 ಹೊಡೆಯೋಕ್ಕೆ ಅಭಿಷೇಕ್ ಶರ್ಮಾ ಅವರೇ ಕಾರಣ ಅಂತ ಹೇಳ್ಬೋದು. ವಾಂಖೆಡೆ ಕ್ರೀಡಾಂಗಣದಲ್ಲಿ ಮೂಲೆ ಮೂಲೆಗೂ ಕೂಡ ಚೆಂಡನ್ನು ಇವರು ಹೊಡೆದರು. ಇದು ಟೀಮ್ ಇಂಡಿಯಾಗೆ ಸಾಧ್ಯ ಆಯಿತು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ನಿಮಗೆ ಅಭಿಷೇಕ್ ಶರ್ಮಾ ಅವರ ಇನ್ನಿಂಗ್ಸ್ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.